ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -9 ಶ್ಲೋಕ 26 ಮುಂದುವರಿದ ಭಾಗ, ಪುಟ ಸಂಖ್ಯೆ 455. ಮೂರನೆಯ ಅಧ್ಯಾಯದ 13ನೆಯ ಶ್ಲೋಕದಲ್ಲಿ ಶ್ರೀಕೃಷ್ಣನು ಯಜ್ಞಶೇಷ ಮಾತ್ರವೇ ಪರಿಶುದ್ಧ ಎಂದು ಹೇಳುತ್ತಾನೆ. ಬದುಕಿನಲ್ಲಿ ಮುನ್ನಡೆದು ಐಹಿಕ ತೊಡಕುಗಳ ಮುಷ್ಟಿಯಿಂದ ಬಿಡುಗಡೆ ಬಯಸುವವರಿಗೆ ಇದು ಯೋಗ್ಯ ಆಹಾರ ಎಂದು ವಿವರಿಸಿದ್ದಾನೆ. ಇದೇ ಶ್ಲೋಕದಲ್ಲಿ ತಮ್ಮ ಆಹಾರವನ್ನು ನೈವೇದ್ಯ ಮಾಡದಿರುವವರು ಪಾಪವನ್ನೇ ತಿನ್ನುತ್ತಾರೆ ಎಂದು ಹೇಳಿದ್ದಾನೆ. ಬೇರೆ ಮಾತುಗಳಲ್ಲಿ ಹೇಳುವುದಾದರೆ, ಪ್ರತಿಯೊಂದು ತುತ್ತು ಐಹಿಕ ಪ್ರಕೃತಿಯ ಜಟಿಲತೆಗಳಲ್ಲಿ ಅವರು ಸಿಕ್ಕಿಕೊಂಡಿರುವುದನ್ನು ಇನ್ನೂ ಆಳ ಮಾಡುತ್ತದೆ. ಆದರೆ ಒಳ್ಳೆಯ ಸರಳವಾದ ತರಕಾರಿಯ ತಿನಿಸುಗಳನ್ನು ಸಿದ್ಧ ಮಾಡಿ ಶ್ರೀಕೃಷ್ಣನ ಚಿತ್ರ ಅಥವಾ ವಿಗ್ರಹಕ್ಕೆ ಅರ್ಪಿಸಿ ತಲೆಬಾಗಿ ಇಂತಹ ವಿನೀತ ನೈವೇದ್ಯವನ್ನು ಒಪ್ಪಿಸಿಕೊಳ್ಳಬೇಕೆಂದು ಅವನನ್ನು ಪ್ರಾರ್ಥಿಸಬೇಕು. ಇದರಿಂದ ಮನುಷ್ಯನು ಒಂದೇ ಸಮನೆ ಬದುಕಿನಲ್ಲಿ ಮುನ್ನಡೆಯಬಹುದು, ದೇಹವನ್ನು ಪರಿಶುದ್ಧ ಮಾಡಿಕೊಳ್ಳಬಹುದು ಮತ್ತು ಸ್ಪಷ್ಟವಾಗಿ ಯೋಚನೆ ಮಾಡುವುದನ್ನು ಸಾಧ್ಯ ಮಾಡುವ ಸೊಗಸಾದ ಮೆದುಳಿನ ಅಂಗಾಂಶಗಳನ್ನು ಸೃಷ್ಟಿಸಬಹುದು. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರೇಮಪೂರ್ವಕವಾಗಿ ನೈವೇದ್ಯವನ್ನು ಅರ್ಪಿಸಬೇಕು. ಇರುವುದೆಲ್ಲವೂ ಕೃಷ್ಣನ ಸೊತ್ತೆ, ಆದುದರಿಂದ ಆತನಿಗೆ ನೈವೇದ್ಯದ ಅಗತ್ಯವಿಲ್ಲ. ಆದರೂ ಈ ರೀತಿಯಲ್ಲಿ ಆತನನ್ನು ಸಂತೋಷಪಡಿಸಿದವನ ಕಾಣಿಕೆಯನ್ನು ಆತನು ಸ್ವೀಕರಿಸುತ್ತಾನೆ. ಅಡಿಗೆ ಮಾಡುವುದರಲ್ಲಿ, ಬಡಿಸುವುದರಲ್ಲಿ ಮತ್ತು ನೈವೇದ್ಯ ಮಾಡುವುದರಲ್ಲಿ ಮುಖ್ಯವಾದ ಅಂಶವೆಂದರೆ ಕೃಷ್ಣನ ವಿಷಯದಲ್ಲಿ ಪ್ರೇಮದಿಂದ ನಡೆದುಕೊಳ್ಳುವುದು. ಈ ಭಾಗದಲ್ಲಿ ಮತ್ತೆ ಪ್ರಭುಪಾದರು ಮೂರನೇ ಅಧ್ಯಾಯದ 13ನೇ ಶ್ಲೋಕನ ನಮಗೆ ಜ್ಞಾಪಕ ಮಾಡ್ತಾ ಇದ್ದಾರೆ. ನಂತರ ಆಹಾರ ತಗೊಳ್ಳೋದ್ರಿಂದ, ಅದರಲ್ಲೂ ಮುಖ್ಯವಾಗಿ ಭಗವಂತನಿಗೆ ನೈವೇದ್ಯ ಮಾಡಿ ತಗೊಳ್ತಕ್ಕಂಥ ಆಹಾರದಿಂದ ನಮ್ಗೆ ಆಗ್ತಕ್ಕಂಥ ಅನುಕೂಲ ಅಥವಾ ಲಾಭ ಏನು ಅನ್ನೋದನ್ನು ಕೂಡ ಹೇಳಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕೃಷ್ಣನ ಚಿತ್ರ ಇರ್ಬೋದು ಅಥವಾ ಕೃಷ್ಣನ ವಿಗ್ರಹ ಇರ್ಬೋದು, ಅದನ್ನ ಯಾವ ರೀತಿ ನೈವೇದ್ಯನ ಅರ್ಪಿಸಬೇಕು ಅನ್ನೋದನ್ನು ಕೂಡ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಅದು ತಲೆಬಾಗಿ, ಅದರಲ್ಲೂ ಮುಖ್ಯವಾಗಿ ಭಗವಂತನಿಗೆ ನಾವು ನೈವೇದ್ಯನ ಅರ್ಪಿಸ್ಬೇಕಂದ್ರೆ ಕೆಲವರು ಹೇಳ್ತಾರೆ, ಕೆಲವು ದೇವಸ್ಥಾನದಲ್ಲಿ ಕೆಲವು ಮಂತ್ರಗಳನ್ನ ಪಠನೆ ಮಾಡಬೇಕಾಗತ್ತೆ. ಯಾಕಂದ್ರೆ ಭಗವಂತನಿಗೆ ನಾವು ನೇರವಾಗಿ ನೈವೇದ್ಯನ ಅರ್ಪಿಸೋಕೆ ಆಗೋದಿಲ್ಲ. ಯಾಕಂದ್ರೆ ಅದು ಗುರುಗಳ ಮುಖಾಂತರ ಭಗವಂತನಿಗೆ ನೈವೇದ್ಯ ಆಗ್ಬೇಕು ಅಂತ ಹೇಳ್ತಾರೆ. ಅದೇ ರೀತಿ ನಮಗೆ ಗುರುಗಳ ಮಂತ್ರ ಆಗಲಿ, ಭಗವಂತನ ಆ ಭಗವಂತನಿಗೆ ಅರ್ಪಿಸಬೇಕಾಗಿರ್ತಕ್ಕಂಥ ಮಂತ್ರಗಳಾಗಲಿ ನಮಗೆ ಜ್ಞಾಪಕ ಇಲ್ಲ ಅಂತ ಹೇಳಿದ್ರೆ ಅಥವಾ ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಭಗವಂತನಿಗೆ ನೈವೇದ್ಯ ಮಾಡೋದು ಅಂತ ನಾವು ಸಾಕಷ್ಟು ಬಾರಿ ಭಗವಂತನ ಭಕ್ತರನ್ನ ಕೇಳಿದಾಗ ಆ ಭಕ್ತರು ಕೂಡ ಒಂದೇ ಒಂದು ಉತ್ತರ, ಬಹಳ ಸುಲಭವಾದ ಉತ್ತರ ಏನು ಹೇಳ್ತಾರೆ ಅಂದರೆ, ನೀವೇನು ಭಗವಂತನಿಗೆ ಅಂತ ನೀವು ನೈವೇದ್ಯ ಮಾಡಬೇಕು ಅಂತ ನೀವು ಸಿದ್ಧ ಮಾಡ್ಕೊಳ್ತೀರಾ, ಪ್ರತಿಯೊಂದು ವಸ್ತುವಲ್ಲೂ ನೀವು ಅನ್ನ, ಸಾರು ಅಥವಾ ಪಲ್ಯ ಅಥವಾ ಇನ್ನೂ ಏನೇನು ಮಾಡಿರ್ತೀರಾ, ಅದಕ್ಕೆಲ್ಲ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಅದನ್ನು ಅದರಲ್ಲಿ ಕಂಪಲ್ಸರಿ ತುಳಸಿ ದಳ ಇರಬೇಕು ಅಂತ ಹೇಳ್ತಾರೆ. ನಂತರ ಆ ಪ್ಲೇಟನ್ನು ಭಗವಂತನ ಫೋಟೋ ಇರ್ಬೋದು ಅಥವಾ ವಿಗ್ರಹ ಇರ್ಬೋದು, ಅಥವಾ ನೀವು ಯಾವ ರೀತಿ ಭಗವಂತನ ಆರಾಧನೆ ಮಾಡ್ತಾ ಇರ್ತೀರ ಕ್ಯಾಲೆಂಡರ್ ಇಟ್ಕೊಂಡಿರ್ಬೋದು, ಅದ್ರ ಕೆಳಗಡೆ ನೀವು ಅದನ್ನು ಏನು ನೈವೇದ್ಯ ಭಗವಂತನಿಗೆ ಅರ್ಪಣೆ ಮಾಡ್ತಕ್ಕಂಥ ವಸ್ತುವನ್ನು ಕೆಳಗಡೆ ಇಟ್ಬಿಟ್ಟು ನಿಮ್ಗೆ ಯಾವ ಮಂತ್ರನೂ ಗೊತ್ತಿಲ್ಲ ಅಂದರೆ ಹರೇ ಕೃಷ್ಣ ಮಂತ್ರ ಎಲ್ರಿಗೂ ಗೊತ್ತಿರುತ್ತೆ, ಅದು ಬಹಳ ಸುಲಭ. ಅದನ್ನು ಸುಮಾರು 10 ಸಾರಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ 10 ಬಾರಿ ಮಹಾಮಂತ್ರನ ನೀವು ಭಗವಂತನ ಮುಂದೆ ಹೇಳಿದಾಗ, ಆಗ ನಂತರ ಸುಮಾರು ಒಂದು 5-10 ನಿಮಿಷ ಬಿಟ್ಟು ಏನು ಇಟ್ಟಿದ್ದೀರಾ ನೀವು ಪ್ಲೇಟ್ನಲ್ಲಿ ಭಗವಂತನಿಗೆ ನೈವೇದ್ಯನ, ಅದನ್ನು ತೊಗೊಂಡು ಬಂದು ನಿಮ್ಮ ಪಾತ್ರೆಯಲ್ಲಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಅದು ಪ್ರಸಾದ ಆಗತ್ತೆ. ಇದು ಹೊಸಬರಿಗೆ ಹೇಳ್ತಕ್ಕಂಥ ಉಪದೇಶ ಅಂತ ಅವರು ಹೇಳ್ತಾರೆ. ಯಾಕಂದರೆ ದೇವಸ್ಥಾನದಲ್ಲಿ ಕೆಲವು ಮಂತ್ರಗಳು ಭಗವಂತನಿಗೆ ಅಥವಾ ಭಗವಂತನ ಶುದ್ಧ ಭಕ್ತರಿಗೆ ಅವರ ಮುಖಾಂತರ ಯಾವ ರೀತಿ ನಾವು ನೈವೇದ್ಯನ ಅರ್ಪಿಸಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಆದರೆ ಯಾರಿಗೆ ಏನೂ ಗೊತ್ತಿಲ್ಲ, ಆದರೆ ಅವ್ರಿಗೆ ಆಸೆ ಇರುತ್ತೆ, ಭಗವಂತನಿಗೆ ನಾನು ನೈವೇದ್ಯ ಮಾಡಬೇಕು, ಭಗವಂತ ಏನು ಕೇಳ್ತಾ ಇದ್ದಾನೆ, ಪತ್ರಂ ಪುಷ್ಪಂ ಫಲಂ ಅಂತ ನಾನೇನೋ ಮಾಡಿದ್ದೀನಿ, ಇವತ್ತು ಅನ್ನ ಮಾಡಿದ್ದೀನಿ, ಸಾರು ಮಾಡಿದ್ದೀನಿ, ಭಗವಂತನಿಗೆ ಇಟ್ಬಿಟ್ಟು ಮೊದಲು ಭಗವಂತ ತಗೊಂಡ್ಮೇಲೆ ಅದನ್ನು ತಗೊಳ್ಳೋಣ ಅಂತ ಯಾರಿಗಿಷ್ಟ ಆಗತ್ತೆ ಅವರು ಪ್ರೀತಿಯಿಂದ ಭಗವಂತನ ಹರೇ ಕೃಷ್ಣ ಮಹಾಮಂತ್ರನ 10 ಬಾರಿ ಹೇಳಿದ್ರೆ ಸಾಕು ಅಂತ ಹೇಳ್ತಾರೆ. ಇದು ಬಹಳ ಸುಲಭ. ಅದರಲ್ಲೂ ಮುಖ್ಯವಾಗಿ ಆ ರೀತಿ ಮಾಡಿದಾಗ ನಮ್ಮಲ್ಲಿ ಆಗೋ ಬದಲಾವಣೆ ಏನಪ್ಪಾ ಅಂದ್ರೆ, ಮನುಷ್ಯನು ಒಂದೇ ಸಮನೆ ಬದುಕಿನಲ್ಲಿ ಮುನ್ನಡೆಯಬಹುದು, ದೇಹವನ್ನು ಪರಿಶುದ್ಧ ಮಾಡಿಕೊಳ್ಳಬಹುದು ಮತ್ತು ಸ್ಪಷ್ಟವಾಗಿ ಯೋಚನೆ ಮಾಡುವುದನ್ನು ಸಾಧ್ಯ ಮಾಡುವ ಸೊಗಸಾದ ಮೆದುಳಿನ ಅಂಗಾಂಶಗಳನ್ನು ಸೃಷ್ಟಿಸಬಹುದು. ಇದರಿಂದ ಎಷ್ಟು ಅನುಕೂಲ ಇದೆ ಅಂತ ನಾವು ನೋಡಿದ್ರೆ, ಅದರಲ್ಲೂ ಮುಖ್ಯವಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರೇಮಪೂರ್ವಕವಾಗಿ ನೈವೇದ್ಯವನ್ನು ಅರ್ಪಿಸಬೇಕು. ಇದು ಬಹಳ ಮುಖ್ಯ. ಭಗವಂತನಿಗೋಸ್ಕರ ನಾವೇನಾದರೂ ಮಾಡಿದಾಗ, ಅಂದರೆ ಅದಕ್ಕೆ ಉದಾಹರಣೆ ಏನು ಹೇಳ್ತಾರೆ ಅಂದರೆ, ಯಾರಾದರೂ ನಮ್ಮ ಮನೆಗೆ ಗೆಸ್ಟ್ ಆಗಿ ಬರ್ತಾರೆ ಅಂತ ತಿಳ್ಕೊಂಡ್ರೆ, ಎಲ್ಲಿಂದನೋ ಬಂದಿರ್ತಾರೆ ನಮ್ಮನ್ನು ನೋಡೋಕ್ಕೆ. ಅವರನ್ನು ನಾವು ಮೊದಲು ಕೇಳೋದೇನಪ್ಪ ಅಂದರೆ, ಮೊದಲು ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ, ರೆಡಿಯಾಗಿ ನಿಮ್ಗೇನು ಬೇಕು, ಏನು ತಿಂಡಿ ತೊಗೊಳ್ತೀರಾ, ಅಥವಾ ಏನು ಊಟಕ್ಕೆ ಮಧ್ಯಾಹ್ನ ಏನು ಮಾಡಲಿ, ರಾತ್ರಿಗೆ ಏನು ಮಾಡಲಿ ಅಂತೆಲ್ಲ ಕೇಳ್ತೀವಿ. ಅಂದರೆ ಅವತ್ತು ಅವರು ಬಂದಿರತಕ್ಕಂಥ ಅತಿಥಿಗಳಿಗೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ವಸ್ತುವನ್ನು ನಾವು ಕೊಡ್ತೀವಿ ಮೊದಲು. ಅದೇ ರೀತಿ ನಮ್ಮ ಜೊತೆಲಿರ್ತಕ್ಕಂಥ ಭಗವಂತ, ಅದು ವಿಗ್ರಹ ಇರ್ಬೋದು ಅಥವಾ ಫೋಟೋ ಇರ್ಬೋದು, ಪ್ರತಿ ದಿವಸ ಭಗವಂತನಿಗೆ ಭಗವಂತ ಏನು ಇಷ್ಟಪಡ್ತಾನೆ, ಭಗವಂತನಿಗೆ ಇಷ್ಟ ಆಗೋ ವಸ್ತುವನ್ನು ನಾವು ತಯಾರು ಮಾಡಬೇಕು, ನಂತರ ಭಗವಂತನಿಗೆ ನೈವೇದ್ಯ ಮಾಡಬೇಕು. ಉದಾಹರಣೆ ಯಾತಕ್ಕಂದ್ರೆ, ಅತಿಥಿಗಳು ಯಾರೇ ಬಂದರೆ, ಯಾವ ಊರಿಂದ ಬಂದರೂ ಕೂಡ ಅವರು ಏನನ್ನ ಇಷ್ಟಪಡ್ತಾರೆ ಅದನ್ನು ಅವ್ರ ಮುಖಾಂತರ ಅವರಿಂದ ಕೇಳಿ ನಂತರ ಅವ್ರಿಗೆ ಇಷ್ಟ ಆಗುವಂಥ ಪದಾರ್ಥನ ತಯಾರು ಮಾಡಿ ನಂತರ ಅವ್ರಿಗೆ ಕೊಟ್ಟು ಆಮೇಲೆ ನಾವು ಅವ್ರ ಜೊತೆಲಿ ಊಟ ಮಾಡ್ತೀವಿ, ಅಥವಾ ಅವ್ರಿಗೆ ಮೊದಲು ಊಟ ಕೊಟ್ಬಿಟ್ಟು ನಂತರ ಆಮೇಲೆ ನಾವು ತಗೊಳ್ತೀವಿ. ಅದೇ ರೀತಿ ಪ್ರತಿಯೊಂದು ಮನೆಯಲ್ಲಿ ಕೂಡ ಭಗವಂತ ನಮಗೆ ಅತಿಥಿಯಾಗಿ ನಮ್ಮ ಜೊತೆಲಿ ಇದ್ದಾನೆ ಅಂದರೆ, ಅಥವಾ ಭಗವಂತನೇ ಪ್ರತಿಯೊಂದಕ್ಕೂ ಒಡೆಯ ಅಂತ ಗೊತ್ತಾದ್ಮೇಲೆ, ಭಗವಂತಂದೇ ಪ್ರತಿಯೊಂದು ಸೊತ್ತು ಅಂತ ಅರ್ಥ ಆದಮೇಲೆ ಮೊದಲು ಭಗವಂತನಿಗೆ ಅರ್ಪಣೆ ಮಾಡೋದು ನಮ್ಮ ಆದ್ಯ ಕರ್ತವ್ಯ ಆಗತ್ತೆ ಅಂತ ಯಾರು ಅರ್ಥ ಮಾಡ್ಕೊಳ್ತಾರೆ. ಅದರಲ್ಲೂ ಮುಖ್ಯವಾಗಿ ಪ್ರತಿಯೊಂದು ಮನೆಯಲ್ಲಿ ಒಂದು ಕ್ಯಾಲೆಂಡರು, ಒಂದು ಫೋಟೋ, ಅಥವಾ ಕೆಲವೊಂದು ಮನೆಯಲ್ಲಿ ವಿಗ್ರಹ ಕೂಡ ಇಟ್ಕೊಂಡಿರ್ತಾರೆ. ಇದನ್ನು ನಾವು ಬಹಳ ಸುಲಭವಾಗಿ, ಅದು ಪ್ರತಿಯೊಬ್ಬರ ಮನೆಯಲ್ಲೂ ಏನು ತಿಂಡಿ ರೆಡಿ ಆಗತ್ತೆ, ಮಧ್ಯಾಹ್ನ ಊಟ ರೆಡಿ ಆಗತ್ತೆ, ರಾತ್ರಿ ಕೂಡ ಊಟ ರೆಡಿ ಮಾಡ್ತಾರೆ. ಅದನ್ನು ರೆಡಿ ಮಾಡುವಾಗ ಇದು ಭಗವಂತನಿಗೆ ನಾವು ಮೊದಲು ಭಗವಂತನಿಗೋಸ್ಕರ ಕೊಡಬೇಕು ಅಂತ ತಿಳ್ಕೊಂಡು ಅದನ್ನು ಎಷ್ಟು ಚೆನ್ನಾಗಿ ನಾವು ಅದನ್ನು ಮಾಡಿದಾಗ ನಂತರ ಅದು ಎಷ್ಟು ನಾವು ನೀಟಾಗಿ ಸ್ನಾನ ಮಾಡಿ ನಂತರ ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿ ಭಗವಂತನಿಗೆ ನಾವು ನೈವೇದ್ಯ ಮಾಡ್ತಾ ಇದ್ದೀವಿ ಅಂತ ನಮ್ಮ ಮನಸ್ಥಿತಿಯನ್ನು ಒಂದು ರೀತಿಯಲ್ಲಿ ಯೋಚನೆ ಮಾಡ್ತಾ, ಅದು ಭಗವಂತನಿಗೆ ಇದು ಇಷ್ಟ ಆಗತ್ತೆ, ಯಾವ ರೀತಿ ಮಾಡಬೇಕು ಅಂತ ತಿಳ್ಕೊಂಡು ಭಗವಂತನಿಗೋಸ್ಕರ ನಾವು ಏನೇ ಪದಾರ್ಥನ ತಯಾರು ಮಾಡಿ ಭಗವಂತನಿಗೆ ಅರ್ಪಣೆ ಮಾಡಿದ್ರೆ, ಅದು ಪ್ರೀತಿಪೂರ್ವಕವಾಗಿ ಭಗವಂತನಿಗೆ ಅರ್ಪಣೆ ಮಾಡಿ ಭಗವಂತ ತಗೊಂಡ್ಮೇಲೆ ನಾವು ಅದನ್ನು ತಗೊಂಡಾಗ ಆಗ್ತಕ್ಕಂಥ ಅನುಕೂಲಗಳನ್ನೆಲ್ಲ ಪ್ರಭುಪಾದರು ಸ್ಪಷ್ಟವಾಗಿ ವರ್ಣನೆ ಮಾಡಿದ್ದಾರೆ. ನಾವು ಯಾತಕ್ಕೆ ಇನ್ನೂ ಯೋಚನೆ ಮಾಡಬೇಕು? ನಮ್ಮಲ್ಲಿ ಒಂದು ಕ್ಯಾಲೆಂಡರ್ ಇದೆ, ಒಂದು ಫೋಟೋ ಇದೆ, ಪ್ರತಿ ದಿವಸ ನಮಗೆ ತಿಂಡಿ ಬೇಕು, ಊಟ ಬೇಕು, ಅದನ್ನು ನಾವು ತಯಾರು ಮಾಡ್ಕೊಳ್ಳೋಣ. ಪ್ರತಿಯೊಂದು ಮನೆಯಲ್ಲೂ ತುಳಸಿ ಗಿಡ ಇರುತ್ತೆ. ತುಳಸಿ ಗಿಡದಲ್ಲಿ ಇರ್ತಕ್ಕಂಥ ಒಂದು ಎಲೆಯನ್ನು ತೊಗೊಂಬರೋಣ, ಅದನ್ನು ಕೂಡ ಭಗವಂತನಿಗೆ ನೈವೇದ್ಯದಲ್ಲಿ ಕೊಟ್ಟಾಗ ಮಾತ್ರ ಭಗವಂತ ಸ್ವೀಕಾರ ಮಾಡ್ತಾನೆ ಅಂತ ಹೇಳಿದ್ದಾರೆ. ಆದ ಕಾರಣಕ್ಕೆ ನಾವು ಏನು ಅನ್ನ ಮಾಡ್ತೀವೋ ಅಥವಾ ರಾಗಿ ಮುದ್ದೆ ಮಾಡ್ತೀವೋ, ಏನೇ ಮಾಡಿದ್ರು ಕೂಡ ಭಗವಂತನಿಗೆ ಅದನ್ನು ನೈವೇದ್ಯ ಮಾಡುವಾಗ ತುಳಸಿ ಪತ್ರನ ಅದರಲ್ಲಿ ಹಾಕಿ ನಂತರ ಭಗವಂತನಿಗೆ ನೈವೇದ್ಯ ಮಾಡಿ, ಭಗವಂತ ಪ್ರತಿಯೊಂದು ನಿಂದೆ, ಆದರೆ ನಿನಗೆ ಫಸ್ಟು ನಾವು ನೈವೇದ್ಯ ಮಾಡ್ತಾ ಇದ್ವಿ ಅಂದರೆ ನಿನಗೆ ನಾವು ಕೊಡ್ತಾ ಇದ್ದೀವಿ, ನಂತರ ನೀವು ತಗೊಂಡ್ಮೇಲೆ ನಾವು ಅದನ್ನು ಸ್ವೀಕಾರ ಮಾಡ್ತೀವಿ ಅಂತ ಯಾರು ಭಕ್ತಿಪೂರ್ವಕವಾಗಿ ಅದನ್ನು ನೈವೇದ್ಯ ಮಾಡ್ತಾರೆ, ನಿಜವಾಗ್ಲೂ ಅವರು ಒಂದು ಉತ್ತಮ ಸ್ಥಾನಕ್ಕೆ, ಅಂದರೆ ಅವರ ಜೀವನದಲ್ಲಿ ಎಂಥ ಬದಲಾವಣೆಗಳಾಗತ್ತೆ ಅಂದರೆ ಅದು ಅವ್ರಿಗೆ ಗೊತ್ತಾಗೋದಿಲ್ಲ. ಯಾಕಂದರೆ ಸಾಕಷ್ಟು ಜನಗಳಿಗೆ, ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ಪ್ರತಿಯೊಬ್ಬರ ಮನಸ್ಥಿತಿ ಸರಿ ಇರೋದಿಲ್ಲ. ಅಂದರೆ ಮನಸ್ಸಿನ ಜೊತೆಲಿ ಯಾವಾಗಲೂ ಯುದ್ಧನೇ ಆಗ್ತಾ ಇರುತ್ತೆ. ಅಂದರೆ ಮನಸ್ಸಿನ ಕೆಲಸ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಸಂಕಲ್ಪ ವಿಕಲ್ಪ, ಅಂದರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ರಿಜೆಕ್ಟ್ ಮಾಡ್ಕೊಳ್ಳೋದು, ನಂತರ ಥಿಂಕಿಂಗ್, ಫೀಲಿಂಗ್, ವಿಲ್ಲಿಂಗ್ ಅಂತ ಏನೆಲ್ಲ ವಿಚಾರ ಮಾಡ್ತಾ ಇರ್ತೀವಿ. ಆದರೆ ನಮ್ಮ ಮನಸ್ಥಿತಿಯನ್ನು ಒಂದು ಹತೋಟಿಯಲ್ಲಿ ತಂದ್ಕೊಳ್ಳೋದಕ್ಕೋಸ್ಕರ ಆದರೂ ನಾವು ಏನು ಮಾಡಬೇಕಂದ್ರೆ ಮೊದಲು ಭಗವಂತನಿಗೆ ನೈವೇದ್ಯ ಮಾಡಬೇಕು.
ಭಗವಂತನಿಗೆ ನೈವೇದ್ಯ ಮಾಡಿರ್ತಕ್ಕಂಥ ಪ್ರಸಾದನ ನಾವು ತಗೊಳ್ತಾ ಹೋಗ್ತಾ ಇದ್ದಾಗ ಏನಾಗತ್ತಂದ್ರೆ, ನಮ್ಮ ಮನಸ್ಸಿನ ಯೋಚನಾ ಶಕ್ತಿ ಇರ್ಬೋದು, ನಮ್ಮ ಮೆದುಳಿನ ಅಂಗಾಂಶ ಇರ್ಬೋದು, ಅಥವಾ ನಾವು ತಗೊಳ್ಳೋ ನಿರ್ಣಯ ಇರ್ಬೋದು, ಏನೇ ಮಾಡಿದ್ರು ಕೂಡ ಅದು ನಮಗೂ ಒಳ್ಳೇದಾಗತ್ತೆ, ನಮ್ಮ ಜೊತೆಲಿ ಇರ್ತಕ್ಕಂಥವ್ರಿಗೂ ಒಳ್ಳೇದಾಗತ್ತೆ, ಅಥವಾ ನಮ್ಮ ಜೊತೆಲಿ ಯಾರು ವ್ಯವಹಾರ ಮಾಡ್ತಾ ಇರ್ತಾರೆ ಅವ್ರಿಗೂ ಒಳ್ಳೇದಾಗತ್ತೆ. ಇಷ್ಟೆಲ್ಲ ಅನುಕೂಲ ಇದ್ದಾಗ ನಾವು ಯಾತಕ್ಕೆ ಭಗವಂತನಿಗೆ ನೈವೇದ್ಯ ಮಾಡಿ ಭಗವಂತನ ಪ್ರಸಾದನ ನಾವು ಯಾತಕ್ಕೆ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡಬಾರ್ದು? ಇದು ಮೊದಲು ಮೊದಲು ಸ್ವಲ್ಪ ಕಷ್ಟನೇ ಆಗತ್ತೆ. ಯಾಕಂದರೆ ಇದು ಭಗವಂತನಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ, ಭಾಳ ಸ್ಪಷ್ಟವಾಗಿ ಅಥವಾ ಭಾಳ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೋಬೇಕು, ಏನೇ ಮಾಡಿದ್ರು ಕೂಡ ಅದು ಭಗವಂತನಿಗೆ ಇಷ್ಟ ಆಗೋ ರೀತಿಯಲ್ಲಿ ನಾವು ಮಾಡಬೇಕು ಅಂತೆಲ್ಲ ನಾವು ಯೋಚನೆ ಮಾಡ್ತೀವಿ. ನಂತರ ಅದು ಹೋಗ್ತಾ ಹೋಗ್ತಾ ಅಭ್ಯಾಸ ಆಗೋಗ್ಬಿಟ್ಮೇಲೆ ನಮಗೆ ಪ್ರತಿಯೊಂದು ಸುಲಭ ಆಗ್ಬಿಡುತ್ತೆ. ಬೆಳಗ್ಗೆ ತಿಂಡಿ ಇರ್ಬೋದು, ಅಥವಾ ಮಧ್ಯಾಹ್ನ ಊಟ ಇರ್ಬೋದು, ನಂತರ ಸಂಜೆ ಏನಾದರೂ ಭಗವಂತನಿಗೆ ಕೊಡೋದಾಗ್ಲಿ, ಹಣ್ಣನ್ನು ಕೊಡೋದಾಗ್ಲಿ, ಅಥವಾ ರಾತ್ರಿ ಊಟಕ್ಕೆ ಏನೆಲ್ಲ ಕೊಡ್ಬೋದು, ಭಗವಂತ ಏನು ಇಷ್ಟಪಡ್ತಾನೆ, ಭಗವಂತನಿಗೆ ಹಾಲು ಇರ್ಬೋದು, ಬೆಣ್ಣೆ ಇರ್ಬೋದು, ಮೊಸರು ಇರ್ಬೋದು, ಏನೆಲ್ಲ ಇಷ್ಟಪಡ್ತಾ ಇದ್ದ. ಭಗವಂತನಿಗೆ ಲಡ್ಡು ಅಂದರೆ ತುಂಬ ಇಷ್ಟ, ಲಡ್ಡು ಗೋಪಾಲ್ ಅಂತ ಎಲ್ಲ ಕರೀತಾರೆ. ಈ ರೀತಿ ಅದರಲ್ಲೂ ತಿರುಪತಿಯಲ್ಲಿ ಬಾಲಾಜಿಗೆ ಲಡ್ಡು ಯಾವಾಗಲೂ ನೈವೇದ್ಯ ಆಗ್ತಾ ಇರತ್ತೆ. ಇದನ್ನೆಲ್ಲ ನಾವು ಯೋಚನೆ ಮಾಡಿದಾಗ ಬಹಳ ಸರಳವಾಗಿ, ಅದರಲ್ಲೂ ಮುಖ್ಯವಾಗಿ ಬಹಳ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಭಗವಂತನಿಗೆ ನೈವೇದ್ಯ ಮಾಡೋದ್ರಿಂದ ನಾವು ಕೂಡ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ದಿನ ಭಗವಂತನ ಪರಿಶುದ್ಧ ಭಕ್ತರಾಗೋದಕ್ಕೆ ಅವಕಾಶಗಳು ಜಾಸ್ತಿ ಆಗತ್ತೆ. ಆ ಕಾರಣದಿಂದ ಈ ಸಂದರ್ಭದಲ್ಲಿ ಈ ಶ್ಲೋಕದಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಭಗವಂತನಿಗೆ ನೈವೇದ್ಯ ಮಾಡಿ ನಾವು ಅದನ್ನು ತಗೊಳ್ಳೋಣ ಅಂತ ನಾವು ನಿರ್ಧಾರ ಮಾಡೋಣ. ಮತ್ತೆ ಮುಂದೆ ಒಂದೇ ಒಂದು ಭಾಗ ಇದೆ ಭಾವಾರ್ಥ, ಅದನ್ನು ನಾನು ನಾಳೆ ಅದನ್ನು ಮುಕ್ತಾಯ ಮಾಡ್ತೀನಿ. ಹರೇ ಕೃಷ್ಣ.